ಕರೆಂಟ್ ಬಿಲ್ಗೆ ಮೋಟ್ರ್ಗಳಿಗೆ ಹಣ ತೆಗೆದಿಟ್ಟ ಮೇಲೆ ಸಾಲ ಯಾಕಾಯ್ತು? ನನಗೆ ಇನ್ನೂ ಅನುಮಾನ ಹೆಚ್ಚಾಯ್ತು. ಕೆಲವೊಂದು ಸೈನ್ ಬಿಲ್ಗಳನ್ನು ನನಗೆ ಅನುಮಾನ ಬಂದು ಸೈನ್ ಮಾಡಿಲ್ಲ.
ಹ್ಮ್ ಹೌದು.
ಅದು ಕರೆಕ್ಟ್ ಇದ್ರೆ ಸೈನ್ ಮಾಡ್ತೀನಿ. ಅವ್ರು ಏನು ಮಾಡ್ಬೇಕು, ಅಲ್ಲಿ ಹೋಗಿ ಅಧ್ಯಕ್ಷರು ಸೈನ್ ಮಾಡ್ತಾ ಇಲ್ಲ ಅಂತೇಳಿ ನನ್ನ ಹೆಸರ ಮೇಲೆ ಇದು ಮಾಡೋದು. ಪಾಪ ಅವ್ರ ಜನರಿಗೆ ಏನು ಗೊತ್ತು, ಅವ್ರು ಈ ಮಾಹಿತಿ ಕೇಳ್ತಿದ್ದು ನನ್ನ ಹತ್ರ ಮಾತಾಡ್ದು ಬಿಟ್ಬಿಟ್ಟು. ಇಲ್ಲ ಸರ್, ಅದು ಧರ್ಮದ ವಿಷಯ ಸರ್. ಅವ್ರೇನು ಹೇಳ್ತಾರಂದ್ರೆ ಇವರು ಮುಸ್ಲಿಮ್ಸು
ಹ್ಮ್.
ಸ್ವಲ್ಪ ನಿಮ್ಗೆಲ್ಲ ಅವಾಯ್ಡ್ ಮಾಡ್ತಾರೆ. ಮೂವತ್ತೆಂಟು ಸದಸ್ಯರ ಸದಸ್ಯರಲ್ಲಿ ನಾನೊಬ್ಬನೇ ಮುಸ್ಲಿಮ್ಸ್, ಆದ್ರೂ ನನಗೆ ಆಯ್ಕೆ ಯಾಕೆ ಮಾಡಿದ್ದಾರೆ?
ಹ್ಮ್.
ಬಲ್ಬ್ ಇಲ್ಲ, ಒಂದು ವರ್ಷ ಆಯ್ತು, ಬಲ್ಬ್ ತರಿಸ್ತಾ ಇಲ್ಲ ನೀವು ಯಾಕೆ?
ಹ್ಮ್. ಹ್ಮ್.
ಒಂದ್ H P motor Texmo motor, ಆ ನಂತರ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಅಂತೇಳಿ ಇಲ್ಲಿ ಇದು ನನ್ನ ಹತ್ರ ದಾಖಲೆ ಇದೆ. ಇಲ್ಲಿ ನೋಡಿ, ನಮ್ಗೆ ಯಾವುದೋ ಅನುದಾನ ಬಂದಿಲ್ಲ ಅಂತೇಳಿ ಅವ್ರು ಕೊಟ್ಟಿದ್ದಾರೆ ಎರಡು ಸ್ಕೂಲಿಂದ.
ಎರಡು ಸ್ಕೂಲಿಂದ.
ಆದ್ರೆ ಆ ಟ್ಯಾಂಕು ಮೋಟರ್ ಎಲ್ಲಿ ಹೋಯ್ತು? ಎ ಫೋರ್ ಶೀಟ್ ಅಲ್ಲಿ ಹಗರಣ, ಎ ಫೋರ್ ಶೀಟ್ ಅಲ್ಲಿ ಹಗರಣ. ನಂದು ಫ್ರಮ್ ಅಡ್ರೆಸ್ ಮೇಲೆ ನಾನು ಖರೀದಿ ಮಾಡಿದೆ.
ಹ್ಮ್
ಎಂಟನೇ ತಾರೀಕು ಒಂದನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನನಗೆ ಹಾಕಿರೋದು ರೇಟ್ ಎರಡ್ ನೂರ ಐವತ್ತು ರೂಪಾಯಿ, ಅವ್ರು ಹಾಕಿರೋದು ಮುನ್ನೂರ ನಲವತ್ತು ರೂಪಾಯಿ. ನನಗೆ ಹಾಕಿರೋದು ರೇಟ್ ಎರಡ್ ನೂರ ಐವತ್ತು ರೂಪಾಯಿ, ಅವ್ರು ಹಾಕಿರೋದು ಮುನ್ನೂರ ನಲವತ್ತು ರೂಪಾಯಿ. ಸ್ಟಾರ್ ಲೈಟ್ ಅಂತ ಅವ್ರು ಹಾಕಿದ್ದಾರೆ ಇಲ್ಲಿ.
ಹ್ಮ್.
ಇದು ಎಲ್ಲಿದೆ ಅಂದ್ರೆ ರಾಯಚೂರು ಅವ್ರ ಸಂಬಂಧಿಕರ ಅಂಗಡಿಯಿಂದ ತರಿಸಿದ್ದಾರೆ ಇದು ಅಂತ ಗೊತ್ತಾಗುತ್ತೆ. ಅವ್ರ ತಂಗಿ ಗಂಡನ ಅಂಗಡಿ ಅಂತೇಳಿ ನಮಗೆ ಮಾಹಿತಿ ಬಂದಿರೋದು. ಮುಂಚೆ ರೇಣುಕಂತ ಅಧ್ಯಕ್ಷರಿದ್ರು, ಅವರು ಇದರಲ್ಲಿ ಶಾಮೀಲಿದ್ದಾರೆ. ಎಂಟು ಲಕ್ಷ ಇಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಅವರಿಗೆ ಹಣ ತಲುಪಿದೆ.
ಹ್ಮ್.
ಮೇಡಮ್ ಕೇಳ್ದೆ, ಏನ್ ಮೇಡಮ್ ಈ ತರ ಬಲ್ಬ್ ತರಿಸಿದ್ರೆ, ಇಷ್ಟು ಲೋಕಲ್ ಬಲ್ಬ್ ತರಿಸಿದ್ರೆ ಹೇಗೆ ಅಂತಂದೆ ನಾನು. ದೂರದಿಂದಲೇ ಹೋಗುತ್ತೆ, ನೀ ಬಲ್ಬ್ ಸರಿಗೆ ಹಾಕಿಲ್ಲ ಅಂತಾರೆ. ನಾವು ಮೇಡಮ್ ಅವ್ರಿಗೆ ಹೇಳಿದ್ರೆ ನಿನಗೆ ಹಾಕಕ್ ಬರಲ್ಲ ಅಂತೇಳಿ ನಮಗೆ ಧಮಕಿ ಹಾಕ್ತಾರೆ ಸರ್. ನಾವೇನ್ ಮಾಡೋಣ, ಟೇಪ್ ತರೋದು ಲೋಕಲ್, ಅದ್ರಲ್ಲಿ ಇನ್ಸುಲೇಷನ್ ಟೇಪು ಲೋಕಲ್, ಅದು ಸುತ್ತಿ ಬಂದ ತಕ್ಷಣ ಒಂದ್ ಒಂದು ಹತ್ತು ನಿಮಿಷದಲ್ಲಿ ಹಂಗೆ ಓಪನ್ ಆಗಿಬಿಡುತ್ತೆ. ಸ್ವಿಚ್ಚು ಲೋಕಲ್ ತರಿಸಿದ್ದಾರೆ. ಅದು ನನಗೆ ಮಾಹಿತಿ ಕೊಡ್ಬೇಕಲ್ಲ ಸರ್. ಅಧ್ಯಕ್ಷನಿಗೆ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ನಾ ಏನ್ ಮಾಡೋಣ ಸರ್? ಮಿಕ್ಕಿದವ್ರದ್ದು ಏನ್ ಪರಿಸ್ಥಿತಿ? ಇವೆಲ್ಲ ನಮ್ಮ ಕಾರಲ್ಲಿ ಮಾರ್ಲಿಕ್ಕೆ ಬರ್ತಾರ ಸರ್, ನೂರಕ್ಕೆ ಮೂರು ರೂಪಾಯಿ ಆ ತರ ಬಲ್ಬ್ಸ್, ಆ ತರ ಬಲ್ಬ್ಗಳು ಸರ್ ಇವರು. ನೂರು ತಾಲೂಕಿನಲ್ಲಿ ನಂಬರ್ ಒನ್ ಪಂಚಾಯತಿ, ನಂಬರ್ ಒನ್ ಪೇಮೆಂಟ್.
ಮಾದರಿ ಪಂಚಾಯತಿ ಮಾಡಿಬಿಟ್ಟಿದ್ದಾರೆ ಈಗ ನಮ್ಮ ಪಂಚಾಯತಿ. ಈ ಅಮ್ಮ ಬಂದಾಗಲಿಂದ ಒಟ್ಟ ಒಂದು ಪುರೋಗತಿ ಇಲ್ಲ. ಆ ರೀತಿ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ರು ಕೂಡ ಈ ಅಮ್ಮ ಮಾತು ಕೇಳಕ್ ತಯಾರಿಲ್ಲ. ತಂದು ಹಾಕ್ಬೋದು, ಅದು ಮೂರುವರೆ ಲಕ್ಷನೇ ಆಗುತ್ತದು.
ಹ್ಮ್
ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷ ಆಗುತ್ತೆ.
ಹ್ಮ್.
ಉಳ್ಕಿದ ದುಡ್ಡು ಸ್ವಾಹ. ದಿವಸಕ್ಕೆ ಲೈಟ್ ಎಂಬುದು ಅತ್ತೇ ಇಲ್ಲ. ಇನ್ನು ಇವತ್ತಿಗೆ ಹಂಗೆ ಬಿದ್ದದ್ದು ನೋಡ್ರಿ, ಬೇಕಂದ್ರೆ ನಮ್ಮ ಮನೆ ಕಡೆ ಬರ್ರಿ.
ರಿಸೀವ್ಡ್ ಕೊಡ್ತಾ ಇಲ್ಲ ನನಗೆ, ರಿಸೀವ್ಡ್ ಕೊಡೋಕ್ ಕೊಡಬೇಡ ಅಂತೇಳಿ ನಮ್ಮ ಜಾವಕ ಪಿ ಯುನಿಗೆ ಹೇಳಿದ್ದಾರೆ. ರಿಸೀವ್ಡೇ ಕೊಟ್ಟಿಲ್ಲ ನನಗೆ. ನೋಡ್ರಿ ಯಾವ ಪರಿಸ್ಥಿತಿ ಬಂದಿದೆ ಅಧ್ಯಕ್ಷರದು. ಕೆಲಸನಾದರೂ ಚೇಂಜ್ ಆಫ್ ವರ್ಕ್ ಮಾಡ್ಬೋದಲ್ಲ.
ಹ್ಮ್ ಹ್ಮ್.
ಯಾಕೆ ಮಾಡಿಲ್ಲ?
ಹ್ಮ್
ಅದನ್ನು ಮಾಡಿಲ್ಲ, ಅದನ್ನು ದುಡ್ಡು ವೇಸ್ಟ್. ಎಂಟು ಲಕ್ಷ ಅಲ್ಲಿ ಹದಿನೈದು ಲಕ್ಷ, ಇಲ್ಲಿ ಎಂಟು ಲಕ್ಷ, ಒಂದು ಕೋಟಿ ಮೂವತ್ತು ಲಕ್ಷ ಇಪ್ಪತ್ತು ಲಕ್ಷ ಹಣ ಹೋಯ್ತಂದ್ರೆ ನಾವು ಏನು ಅಭಿವೃದ್ಧಿ ಮಾಡ್ಬೇಕು ನಮ್ಮೂರಲ್ಲಿ?
ಹ್ಮ್
ಅದಕ್ಕೆ ನಾನು ಸದಸ್ಯರು ಕೇಳಿದೆ, ಏನ್ರಿ ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ? ಇಲ್ಲ ಸರ್, ನಮ್ಗೊಂದು ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಆಗ್ಬೋದು ಒಂದು ಕೆರೆಗೆಲ್ಲ ಸುತ್ತಮುತ್ತ ಕ್ಲೀನ್ ಮಾಡ್ಲಿಕ್ಕೆ ಅಂತೇಳಿ.
ಹ್ಮ್
ಓಕೆ, ಎರಡು ಸಾವಿರ ನೀರು ಬಿಡ್ತೀವಿ, ಹತ್ತು ಸಾವಿರ ಆಗಲಿ ಹದಿನೈದು ಸಾವಿರ ಆಗಲಿ ಸರ್.
ಹ್ಮ್ ಹ್ಮ್
ಆದರೆ ಇಲ್ಲಿಗೆ ಬಂದಿರೋದು ಆ ಹಣ ಬಂದು ಐವತ್ತೆಂಟು ಸಾವಿರದ ಏಳು ರೂಪಾಯಿ ಬಿಲ್ ಆಗಿದೆ.
ಇದು
ಸಿಗ್ನೇಚರ್ ಇಲ್ದಾನೆ ಪೇಮೆಂಟ್ ಆಗಿದೆ. ಇವ್ರು ರಿಕ್ವೆಸ್ಟ್ ಮಾಡಿ ಬಂದ ನಂತರ ಐವತ್ತೈದು ಸಾವಿರ ತೊಗೊಂಡಿದ್ದಾರೆ. ಬರೇ ಹೊಸ ಬೋರ್ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಮುಗಿದು ಬಿಡ್ತಾ ಸರ್.
ಹ್ಮ್ ಹ್ಮ್
ಮೋಟ್ರ್ ಇಲ್ಲ, ಬರೀ ಬೋರ್ ಹಾಕ್ಲಿಕ್ಕೆ ಮಾತ್ರ. ಇಲ್ಲಿ ನೋಡಿ, ನಾನು ಜಿ ಎಸ್ ಟಿ ಬಿಲ್ ಕೊಟ್ಟಿದ್ದೀನಿ ಅವರಿಗೆ, ಇಲ್ಲಿದೆ ನೋಡಿ.
ಹ್ಮ್
ಈಗ ಇದು ಪೇಮೆಂಟ್ ಮಾಡಿದ್ರೆ ಅವ್ರು ಸಿಕ್ಕಾಕ್ ಹೋಗ್ತಾರೆ ಅವ್ರು. ಹೆಂಗಂದ್ರೆ ಆಲ್ರೆಡಿ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದ್ವಿ, ಇವ್ರು ತಂದು ಅದೇ ಬೋರಿಗೆ ಅರವತ್ನಾಲ್ಕು ಸಾವಿರ ರೂಪಾಯಿ ಕೊಟ್ರೆ ಅವ್ರು ಸಿಗಾಕ್ತಾರೆ.
ಹ್ಮ್
ಅದಕ್ಕೋಸ್ಕರ ಪೇಮೆಂಟ್ ಮಾಡ್ತಾ ಇಲ್ಲ. ಅಂಗನವಾಡಿ ಕೇಂದ್ರಕ್ಕೆ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಕೆಲಸ ಮಾಡಿದ್ದಾರೆ.
ಹ್ಮ್
ಆ ಕೆಲಸವನ್ನ ಬಂದು ಪೇಮೆಂಟ್ ಮಾಡ್ರಿ ಅಂತ ಮೇಡಮ್ ಹೇಳಿದ್ರೆ, ಇಲ್ಲ ಸರ್ ಇದು ಕ್ಯಾನ್ಸಲ್ ಆಯ್ತು ಅಂತ ಹೇಳಿ.
ಹ್ಮ್
ಈಗ ನನ್ನ ಜೊತೆ ಯಾರು ಕೈ ಜೋಡಿಸಿರ್ತಾರೋ ಅವ್ರದ್ದು ಯಾವುದು ಕೆಲಸ ಆಗಲ್ಲ ಸರ್.
ಹ್ಮ್ ಹ್ಮ್
ಈಗ ಕೂಡ ಅವ್ರಿಗೆ ಇನ್ನೂ ಕೆಲಸ ಪೇಮೆಂಟ್ ಆಗಿಲ್ಲ. ಇದಕ್ಕೆ ತನಿಖೆ ಆಗ್ಲೇಬೇಕು.
ಹ್ಮ್
ಅಲ್ಲಿ ಅನುದಾನ ಇಲ್ಲ ತಿಂದ್ಬಿಟ್ಟಾರೆ. ಆಮೇಲೆ ಅಧ್ಯಕ್ಷನ ಹೆಸರೊಂದು ಕೆಡಿಸ್ಬೇಕು. ಗ್ರಾಮ ಪಂಚಾಯತಿ ಇದರಲ್ಲಿ ನೀವು ಅದರಲ್ಲಿ ರಾಜಕೀಯ ಮಾಡ್ತಿದ್ದೀ ಅಂದ್ರೆ ಒಂದು ಆಫೀಸರ್ ಆಗಿ ನೀನು ಎಷ್ಟು ಮಟ್ಟಕ್ಕೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇಷ್ಟ್ರ ಮಟ್ಟಿಗೆ ಅವರು ಬಂಡು ಧೈರ್ಯದಿಂದ ಇದಾರಂದ್ರೆ ಇದರಿಂದ ಯಾರೋ ಒಂದು ದೊಡ್ಡ ಕೈವಾಡ ಅವ್ರಿಗೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ ಸರ್.
ಹ್ಮ್ ನಾನು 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 ಅದನ್ನೇ ಹಾಂ
ಅಧಿಕಾರಿಗಳನ್ನು ಅವ್ರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಆದ್ರೆ ಯಾವ ಅಧಿಕಾರಿ ಎಂಬುದು ನನಗೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ.
ಹ್ಮ್ ಅಲ್ಲ. ಹ್ಮ್
ಯಾಕಂದ್ರೆ ನನಗೆ ಅಭಿವೃದ್ಧಿ ಬೇಕು, ನನಗೆ ಇದ್ರಲ್ಲಿ ಯಾವುದೂ ಪಕ್ಷ ಬೇಡ. ಇದರಿಂದ ಯಾವುದೋ ಬಲವಾದ ಕೈ ಇದೆ. ತನಿಖೆ ಮಾಡಿಲ್ಲ ಅಂತ ನಾವು ಪಂಚಾಯತಿ ಮುಂದ್ಗಡೆ ಎಲ್ಲಾರು ಗ್ರಾಮಸ್ಥರು ಸದಸ್ಯರು ನಾವೆಲ್ಲರೂ ಧರಣಿ ಮಾಡ್ಲಿದ್ದು ಸಿದ್ಧ. ಲೋಕಾಯುಕ್ತದಲ್ಲಿ ಒಂದು ಕೇಸ್ ಇದೆ ಅಂತ ನನಗೆ ಮೊನ್ನೆ ಗೊತ್ತಾಯ್ತು ಸರ್. ನನಗೆ.
ಇವರು ಆ ರೀತಿ ಭ್ರಷ್ಟಾಚಾರ ಮಾಡ್ತಾರೆ, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು, ಕಠಿಣ ತನಿಖೆನೂ ಆಗ್ಲೇಬೇಕು.
ಹ್ಮ್ ಹ್ಮ್ ಹ್ಮ್.
ಇದು ಯಾರ್ದಾಯ್ತು ಏನಿಲ್ಲ, ಇಂಥವ್ರು ಇಂಥವ್ರಿಗೆ ಕಠಿಣ ಶಿಕ್ಷೆ ಆದ್ರೆ ಇನ್ನೊಬ್ರು ಮಾಡಕ್ಕೆ ಅಂಜ್ತಾರೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.